ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮೆಣಸಿನ್ಕಾಯಿ ಗಿಡಕ್ಕೆ ನಾವು ಔಷಧಿ ಹೊಡಿತಾ ಇದ್ದೀವಿ. ಇದು ಬಂದು ಮೋನೋ ಅಮೋನಿಯಂ ಫಾಸ್ಫೇಟು. ಐದು ಕೆ ಜಿಯಷ್ಟು ಇದು ತಗೊಂಡಿದ್ದೀವಿ, ಇವತ್ತು ಹೊಡಿತಿದ್ದೀವಿ. ಆರು ಬಿಂದಿಗೆ ಅಷ್ಟು ವಾಟರಲ್ಲಿಗೆ ಮಿಕ್ಸ್ ಮಾಡ್ತೀವಿ ಮಿಕ್ಸ್ ಮಾಡ್ತೀವಿ. ಹಿಂಗೆ ನೀಟಾಗಿ ಕಲ್ಸ್ಕೋಬೇಕು, ಇಲ್ಲ ಅಂದ್ರೆ ಉಂಡೆ ಉಂಡೆ ಉಟ್ಕೊಂಡ್ಬಿಡುತ್ತೆ.
ಈ ಥರ ಔಷಧಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಪಿ ವಿ ಸಿ ಪೈಪ್ಗೆ ಹೋಲ್ ಹಾಕ್ಕೊಂಡು ಡ್ರಿಪ್ ಪೈಪ್ನ ಪಿ ವಿ ಸಿ ಪೈಪ್ಗೆ ಕನೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಕನೆಕ್ಟ್ ಮಾಡಿದ ನಂತರ ಮುಂಚೆನೇ ನಾವು ಮಿ ಔಷಧಿ ಮಿಕ್ಸ್ ಮಾಡಿಟ್ಟಿರೋ ವಾಟರ್ನ ಬಿಂದಿಗೆಯಲ್ಲಿ ತಗೊಂಬಂದು ಈ ಪಂಪ್ ಒಳಗಡೆ ಹಾಕಿ ಪಂಪ್ನ ಆನ್ ಮಾಡಿದ್ರೆ ಡ್ರಿಪ್ ಪೈಪ್ ಮುಖಾಂತರ ತೋಟಕ್ಕೆ ಸಪ್ಲೈ ಆಗುತ್ತೆ. ಇದು ಮೋನೋ ಅಮೋನಿಯಂ ಫಾಸ್ಫೇಟು. ಇದು ಹತ್ತು ಕೆ ಜಿಗೆ ಐದು ಸಾವಿರ ರೂಪಾಯಿ ಅಷ್ಟು ಚಾರ್ಜ್ ಮಾಡ್ತಾರೆ. ಇದೇನಕ್ಕಪ್ಪ ತೋಟಕ್ಕೆ ಹೊಡಿತಿರೋದು ಅಂದರೆ ಮೆಣಸಿನ್ಕಾಯಿ ಗಿಡ ಚೆನ್ನಾಗಿ ಬೆಳವಣಿಗೆ ಆಗಲಿ ಅಂತ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ನಿಮ್ಮ ಲೊಕೇಶನ್ನ ಕಮೆಂಟ್ ಮಾಡಿ, ಎಲ್ಲೆಲ್ಲಿಂದ ಈ ವಿಡಿಯೋಸ್ ನೋಡ್ತಿದ್ದೀರಾ ಅಂತ ನನಗೆ ತಿಳ್ಕೋಬೇಕು ಅನಿಸ್ತಿದೆ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. Bye.